ತಲೆ ಕೂದಲು ಉದುರುವ ಸಮಸ್ಯೆಗೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರವನ್ನು ನೋಡೋಣ. ನೀವೆಲ್ಲ ಭಾಳ ವಿಡಿಯೋಗಳನ್ನು ನೋಡಿರ್ತೀರ. ಯೂಟ್ಯೂಬ್ ಚಾನಲ್ನಲ್ಲಿ ಅತಿ ಹೆಚ್ಚು ಓಡೋದು, ಅತಿ ಹೆಚ್ಚು ಜನ ನೋಡೋದು ಅಂತ ಹೇಳಿದ್ರೆ ತಲೆ ಕೂದಲಿನ ಸಮಸ್ಯೆ. ಇದನ್ನು ಭಾಳ ಜನ ನೋಡ್ತಾರೆ. ಭಾಳ ಮನೆಮದ್ದುಗಳನ್ನು ಕೂಡ ನೀವು ಪ್ರಯೋಗ ಮಾಡಿರ್ತೀರ. ಆದರೆ ಆತ್ಮೀಯರೇ, ಎಲ್ಲ ಮನೆಮದ್ದುಗಳಿಂದ ನಿಮಗೆ ರಿಸಲ್ಟ್ ಸಿಗದೆ ತುಂಬ ಬೇಸತ್ತಿದ್ದರೆ ನಾನು ಹೇಳ್ತಕ್ಕಂಥ ಈ ಮನೆಮದ್ದನ್ನು ಮಾಡಿ ನಿಮ್ಮ ಆ ಸಮಸ್ಯೆಯಿಂದ ಸಂಪೂರ್ಣವಾಗಿ ಮುಕ್ತರಾಗಿ. ಮೊದಲು ಯಾವುದೇ ಸಮಸ್ಯೆಗೆ ನಾವು ಕಾರಣಗಳನ್ನು ಕಂಡುಹಿಡಿಬೇಕು. ಕಾರಣಗಳನ್ನು ಕಂಡುಹಿಡಿದ್ರೆ ಮಾತ್ರ ಪರಿಹಾರವನ್ನು ಕಂಡುಕೊಳ್ಳಿಕ್ಕಾಗೋದು. ನಮಗೆ ಕಾರಣನೇ ಗೊತ್ತಿಲ್ಲ ಅಂದರೆ ಪರಿಹಾರವನ್ನು ಹೇಗೆ ತಾನೇ ನಾವು ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ? ಅದಕ್ಕೆ ಈ ಒಂದು ಸಮಸ್ಯೆಗೆ ಮೂಲವಾಗಿರ್ತಕ್ಕಂಥ ಕಾರಣ ಅಂತ ಹೇಳಿದ್ರೆ ಮಲಬದ್ಧತೆ, ಅಜೀರ್ಣ, ಮಾನಸಿಕ ಒತ್ತಡ, ಆನುವಂಶಿಕತೆ. ಈ ಪ್ರಮುಖವಾಗಿರ್ತಕ್ಕಂಥ ಕಾರಣಗಳಿಂದ ತಲೆ ಕೂದಲು ಉದುರ್ತಕ್ಕಂಥ ಸಮಸ್ಯೆ ಬರ್ತದೆ. ಹಾಗಿದ್ರೆ ಅಜೀರ್ಣದ ಸಮಸ್ಯೆ ಆಗಿರ್ಬೋದು, ಮಾನಸಿಕ ಒತ್ತಡದ ಸಮಸ್ಯೆ ಆಗಿರ್ಬೋದು, ಮಲಬದ್ಧತೆಯನ್ನು ನಿವಾರಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಆಗಿರ್ಬೋದು, ಹಾಗೆಯೇ ಈ ಒಂದು ವಂಶಾನುಗತವಾಗಿ ಬಂದಿರತಕ್ಕಂಥ ಡಿ ಎನ್ ಎದ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತಕ್ಕಂಥದ್ದಾಗಿರ್ಬೋದು. ಈ ಎಲ್ಲ ಅಂಶಗಳನ್ನು ಹೊಂದಿರತಕ್ಕಂಥ ಮನೆಮದ್ದಿನಿಂದ ಮಾತ್ರ ನಿಮ್ಮ ಒಂದು ಸಮಸ್ಯೆಗೆ ಶಾಶ್ವತ ಪರಿಹಾರ ಸಿಗಲಿಕ್ಕೆ ಸಾಧ್ಯ ಆಗ್ತದೆ. ಅಂತಹ ಮನೆಮದ್ದು ಯಾವುದು ಅಂತ ಹೇಳಿದ್ರೆ ಅದು ಬೆಟ್ಟದ ನೆಲ್ಲಿಕಾಯಿ. ಇದನ್ನು ಪ್ರಯೋಗ ಮಾಡ್ತಕ್ಕಂಥ ವಿಧಿವಿಧಾನವನ್ನು ಸರಿಯಾಗಿ ನಿಮಗೆ ಹೇಳಿಕೊಡ್ತೇನೆ. ಅದನ್ನು ಮಾಡಿದ್ರೆ ನಿಮ್ಮ ಕೂದಲು ಉದುರ್ತಕ್ಕಂಥ ಸಮಸ್ಯೆಗೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ದೊರೀತದೆ. ಹೇಗೆ ಅಂತ ಹೇಳಿದ್ರೆ ಆತ್ಮೀಯರೇ, ಈ ಬೆಟ್ಟದ ನೆಲ್ಲಿಕಾಯನ್ನು ನೀವು ಜ್ಯೂಸಿನ ರೂಪದಲ್ಲಿ ಸೇವನೆ ಮಾಡಬಹುದು. ಒಂದು ನಾಲ್ಕರಿಂದ ಆರು ಬೆಟ್ಟದ ನೆಲ್ಲಿಕಾಯನ್ನು ಚೆನ್ನಾಗಿ ಏನು ಮಾಡಬೇಕು ಅಂತ ಹೇಳಿದ್ರೆ ಪೇಸ್ಟ್ ಥರ ಮಾಡ್ಕೊಳ್ಬೇಕು. ಸ್ವಲ್ಪ ನೀರು ಹಾಕಿ ಅದನ್ನು ಪೇಸ್ಟ್ ಥರ ಮಾಡ್ಕೊಳ್ಬೇಕು. ಈ ಚಟ್ನಿ ಮಾಡ್ತಿರಲ್ಲ ಆ ರೀತಿ. ಅದನ್ನು ಒಂದು ಬಟ್ಟೆಗೆ ಹಾಕಿ ಹಿಂಡಬೇಕು ಪೂರ್ತಿಯಾಗಿ. ಅದು ರಸ ಬರ್ತದೆ. ಅದು ಅರ್ಧ ಗ್ಲಾಸ್ ಬರ್ಬೋದು, ಮುಕ್ಕಾಲು ಗ್ಲಾಸ್ ಬರ್ಬೋದು. ಒಟ್ಟಿನಲ್ಲಿ ನಾಲ್ಕು ಬೆಟ್ಟದ ನೆಲ್ಲಿಕಾಯನ್ನು ಚಟ್ನಿ ಮಾಡ್ಕೊಳ್ಬೇಕು. ಅದರ ರಸವನ್ನು ಹಿಂಡಬೇಕು. ಆಮೇಲೆ ಅದು ಒಂದು ಗ್ಲಾಸಿಗೆ ಎಷ್ಟು ಕಡಿಮೆ ಇರ್ತದೆ ಅಷ್ಟು ಪ್ರಮಾಣದಲ್ಲಿ ನೀರು ಹಾಕ್ಕೊಳ್ಬೇಕು. ನೀರು ಹಾಕಿ ಅದರಲ್ಲಿ ಸೈಂಧವ ಲವಣವನ್ನು ಬೆರೆಸಬೇಕು. ಹೀಗೆ ಬೆರೆಸಿರ್ತಕ್ಕಂಥ ಈ ಒಂದು ಜ್ಯೂಸನ್ನು ಬೆಳಗ್ಗೆ ಐದರಿಂದ ಐದೂವರೆ, ಹೆಚ್ಚೆಂದರೆ ಆರು ಗಂಟೆಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಬೇಕು. ಸೇವನೆ ಮಾಡಿ ಯೋಗ, ವ್ಯಾಯಾಮ, ವಾಕಿಂಗು ಇವೆಲ್ಲವನ್ನು ಮಾಡಬಹುದು.
ಆಯಿತಾ? ಇದನ್ನು ಮಾಡ್ತಾ ಮಾಡ್ತಾನೆ ನಿಮಗೊಂದು ನಾಲ್ಕೈದು ಸರಿ ಭೇದಿ ಆಗ್ತದೆ, ಹೊಟ್ಟೆ ಶುದ್ಧಿ ಆಗ್ತದೆ, ಕರಳು ಶುದ್ಧಿ ಆಗ್ತದೆ. ಕರಳು ಶುದ್ಧಿ ಆಗೋದ್ರ ಜೊತೆಗೆ ನಿಮಗೆ ಇದರಲ್ಲಿರ್ತಕ್ಕಂಥ ಆ ಒಂದು ವಿಟಮಿನ್ಸ್ಗಳು, ಪೋಷಕಾಂಶಗಳು ನಿಮ್ಮ ಕೂದಲಿಗೆ ಸಿಗ್ತಾ ಹೋಗ್ತವೆ. ಇದರಲ್ಲಿ ಹೇರಳವಾಗಿ ವಿಟಮಿನ್ ಸಿ ಇರೋದ್ರಿಂದ ಅದು ನಿಮ್ಮ ಕೂದಲಿಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಪೋಷಣೆಯನ್ನು ಒದಗಿಸ್ತದೆ. ಅದು ನಿಮಗೇನಾಗ್ತದೆ ಅಂತಂದರೆ ಕೂದಲಿನ ಆಳಕ್ಕೆ ಹೋಗಿ ಆ ಒಂದು ಬೇರುಗಳನ್ನು ಗಟ್ಟಿಗೊಳಿಸುತ್ತೆ. ಹೀಗೆ ಇದನ್ನು ಹೊಟ್ಟೆಯಲ್ಲಿ ಸೇವನೆ ಮಾಡಿದ ಮೇಲೆ ಇನ್ನು ಸ್ವಲ್ಪ ತಲೆಗೆ ಎಕ್ಸ್ಟರ್ನಲ್ ಅಪ್ಲಿಕೇಶನನ್ನು ಕೂಡ ನೀವು ಮಾಡ್ಬೋದು. ಆದರೆ ಇಂಟರ್ನಲ್ಲು ಬಹಳ ಇಂಪಾರ್ಟೆಂಟು ಎಕ್ಸ್ಟರ್ನಲ್ಗಿಂತ. ಯಾವ ರೀತಿ ಈ ಒಂದು ಬೆಟ್ಟದ ನೆಲ್ಲಿಕಾಯನ್ನು ಎಕ್ಸ್ಟರ್ನಲ್ ಆಗಿ ನಾವು ಬಳಸ್ಬೋದು ಅಂದರೆ, ಅದೇ ರೀತಿ ಒಂದು ಮೂರು ನಾಲ್ಕು ಬೆಟ್ಟದ ನೆಲ್ಲಿಕಾಯನ್ನು ತೆಗೆದುಕೊಂಡು ಅದನ್ನು ಹೆಚ್ಚಿ ಅದರ ಜೊತೆಗೆ ಒಂದು ನಾಲ್ಕರಿಂದ ಐದು ಚಮಚದಷ್ಟು ಅಲೋವೆರಾ, ಅದ್ರ ಜೊತೆಗೆ ಒಂದು ದಾಸವಾಳದ ಹೂವು ಒಂದು ಹದಿನೈದು ಇಪ್ಪತ್ತು ಹೂವು, ಅದರ ಜೊತೆಗೆ ನೆನೆಸಿದ ಮೆಂತ್ಯಕಾಳು ಒಂದು ಎರಡು ಚಮಚ, ಆಮೇಲೆ ಇದರಲ್ಲಿ ಎಳೆನೀರನ್ನು ಬೆರೆಸಿ ಒಂದು ಎಷ್ಟು ಅಂದರೆ ಇದು ಪೇಸ್ಟ್ ಆಗಲಿಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಎಳೆನೀರು, ಇವೆಲ್ಲವನ್ನು ಸೇರಿಸಿ ನೀವು ಚೆನ್ನಾಗಿ ಮಿಕ್ಸಿಯಲ್ಲಿ ಪೇಸ್ಟ್ ಥರ ಮಾಡ್ಕೊಳ್ಳಿ. ಆ ಪೇಸ್ಟನ್ನು ಕೂದಲಿಗೆ ಹಚ್ಕೊಳ್ಳಿ. ಎಳೆನೀರು ಬಲ್ಯವನ್ನು ಒಂದು ಶರೀರಕ್ಕೆ, ಆ ಒಂದು ತಲೆಯ ಕೂದಲುಗಳಿಗೆ ಬಲ್ಯ ಅಂಶವನ್ನು ಒದಗಿಸೋದಾದರೆ, ಮಿಕ್ಕಿರ್ತಕ್ಕಂಥ ಎಲ್ಲ ಆ ಒಂದು ಅಂಶಗಳನ್ನು ಹೊಂದಿರತಕ್ಕಂಥ ಈ ಒಂದು ಮನೆಮದ್ದುಗಳನ್ನು ನಾವು ಬಳಸೋದ್ರಿಂದ ಅಲ್ಲಿ ಬಲನೂ ವೃದ್ಧಿಯಾಗುತ್ತೆ, ಅಲ್ಲಿರ್ತಕ್ಕಂಥ ಸರ್ಕ್ಯುಲೇಟರಿ ಸಿಸ್ಟಮಿನ ತೊಂದರೆಗಳು ಕೂಡ ನಿವಾರಣೆ ಆಗ್ತವೆ. ಹೀಗೆ ಆಗೋದ್ರಿಂದ ನಿಮ್ಮ ಕೂದಲಿನ ರೂಟ್ಗಳು ಬಲಗೊಳ್ತವೆ, ಅದರ ಜೊತೆಗೆ ಅಲ್ಲಿ ರಕ್ತ ಸಂಚಾರದ ಕೊರತೆ ಕಡಿಮೆ ಆಗುತ್ತೆ, ಅಲ್ಲಿ ಡಿಜನರೇಷನ್ನ ಸಮಸ್ಯೆ ಸಂಪೂರ್ಣ ಕಡಿಮೆ ಆಗ್ತದೆ. ಇದು ಮೆದುಳಿಗೆ ಹೆಚ್ಚು ಶಕ್ತಿಯನ್ನು ಕೊಡ್ತದೆ, ಅಲ್ಲಿರ್ತಕ್ಕಂಥ ಆ ಒಂದು ಹಾರ್ಮೋನ್ಸ್ಗಳನ್ನು ಕ್ರಿಯಾಶೀಲಗೊಳಿಸುತ್ತೆ, ಮೆಲನಿನ್ನನ್ನು ಕ್ರಿಯಾಶೀಲಗೊಳಿಸುತ್ತೆ. ಇದರಿಂದ ಸಮಯಕ್ಕೆ ಮೊದಲು ನಮ್ಮ ಕೂದಲು ಬೆಳ್ಳಗಾಗುವುದಿಲ್ಲ. ಮೆಲನಿನ್ ಅಂತಕ್ಕಂಥದ್ದು ಕೂದಲಿಗೆ ಬಣ್ಣವನ್ನು ಹಚ್ಚೋ ಕೆಲಸ ಮಾಡ್ತದೆ. ಇದು ಕೂದಲನ್ನ ದೃಢಪಡಿಸುತ್ತೆ, ಕೂದಲ ಕಪ್ಪ ಆ ಒಂದು ಅಂಶವನ್ನು ಬ್ಯಾಲೆನ್ಸ್ ಮಾಡುತ್ತೆ, ಮೆಲನಿನ್ನ ಬ್ಯಾಲೆನ್ಸ್ ಮಾಡುತ್ತೆ. ಸಮಯಕ್ಕೆ ಮೊದಲೇ ನೆರೆ ಕೂದಲು ಬರದಂತೆ ಇದು ತಡೀತದೆ. ಹಾಗೆಯೇ ಕೂದಲಿನ ರೂಟ್ಸ್ಗಳಲ್ಲಿ ಆಗಿರ್ತಕ್ಕಂಥ ಆ ಒಂದು ಶಕ್ತಿಹೀನತೆಯನ್ನು ಇದು ಸಂಪೂರ್ಣವಾಗಿ ಕಡಿಮೆ ಮಾಡಿ ಕೂದಲು ಉದುರ್ತಕ್ಕಂಥ ಸಮಸ್ಯೆಗೆ ಶಾಶ್ವತವಾದ ಪರಿಹಾರವನ್ನು ಇದು ಒದಗಿಸುತ್ತೆ. ಆತ್ಮೀಯರೇ, ಇದು ನೀವು ಒಂದು ಹದಿನೈದು ಇಪ್ಪತ್ತು ದಿವಸ ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ, ಅದ್ಭುತವಾಗಿರ್ತಕ್ಕಂಥ ರಿಸಲ್ಟನ್ನು ನಿಮಗೆ ಇದು ಕೊಡ್ತದೆ. ಇದಕ್ಕೂ ಪರಿಹಾರ ಸಿಗಲಿಲ್ಲ ಅಂದರೆ ಒಳಗಡೆ ಬಹಳ ಕ್ರೂರ ಕೋಷ್ಠ ಇರ್ತದೆ.
ಅತ್ಯಂತ ಹೈಪರ್ ಅಸಿಡಿಟಿ ಇರ್ತದೆ, ಹೈಪರ್ ಗ್ಯಾಸ್ಟ್ರಿಕ್ ಇರ್ತದೆ, ತುಂಬ ಮಾನಸಿಕವಾಗಿರ್ತಕ್ಕಂಥ ತೊಂದರೆಗಳು ಇರ್ತವೆ. ತಲೆ ಕೂದಲು ಉದುರ್ತಾ ಇದ್ದರೆ ಟೆನ್ಷನ್ ಬರ್ತದೆ, ಟೆನ್ಷನಿಂದ ಮಾನಸಿಕ ವಿಕಾರಗಳು. ಅಂತಹ ಸಮಸ್ಯೆ ಗುಣವಾಗದೇ ಇದ್ದರೆ, ಕಠಿಣವಾಗಿದ್ದರೆ ನೀವು ಒಂದ್ಸಲಿ ನಮ್ಮನ್ನು ಸಂಪರ್ಕ ಮಾಡಿ. ನಿಮಗೆ ಒಂದು ಕೌನ್ಸೆಲಿಂಗ್ ಮಾಡೋದ್ರ ಮೂಲಕ ನಿಮ್ಮ ಮನಸ್ಸನ್ನು ನಾವು ಹದಗೊಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ, ಮನಸ್ಸಿಗೆ ಧೈರ್ಯ ತುಂಬತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ. ಅದ್ರ ಜೊತೆಗೆ ಅದ್ಭುತವಾಗಿರ್ತಕ್ಕಂಥ ಕೆಲವೊಂದಿಷ್ಟು ಔಷಧಿಗಳಿದ್ದಾವೆ. ಕೇಶ ಅಮೃತ ಅಂಥೇಳಿ ಒಂದು ತೈಲವನ್ನು ಮಾಡಿದ್ದೇವೆ. ಅದರ ಜೊತೆಗೆ ಪಂಚಕರ್ಮ ಚಿಕಿತ್ಸೆಯನ್ನು ಮಾಡ್ತೇವೆ. ಇದನ್ನು ಮಾಡಿದ್ರೆ ನಿಮ್ಮ ಸಮಸ್ಯೆಯನ್ನು ನೀವು ಶಾಶ್ವತವಾಗಿ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೋದು. ಅದಕ್ಕಿಂತ ಮೊದಲು ನೀವು ಇಲ್ಲಿ ಬರೋಕ್ಕಿಂತ ಮೊದಲು ನೀವು ಮೊದಲು ಮನೆಮದ್ದನ್ನು ಪ್ರಯತ್ನ ಮಾಡಿ. ನೇರವಾಗಿ ಒಂದೇ ಸರಿ ಇಲ್ಲಿ ಬರ್ತಕ್ಕಂಥ ಅವಶ್ಯಕತೆ ಇಲ್ಲ. ನೂರಕ್ಕೆ ತೊಂಬತ್ತರಷ್ಟು ಜನರಿಗೆ ಈ ಮನೆಮದ್ದಲ್ಲೇ ಗುಣ ಆಗ್ತದೆ. ಇನ್ನು ಹತ್ತು ಪರ್ಸೆಂಟ್ ಜನರಿಗೆ ತುಂಬ ವ್ಯಾಧಿಯ ತೀವ್ರತೆ ತುಂಬ ಜಾಸ್ತಿ ಇದ್ದರೆ ಅದಕ್ಕೆ ಈ ಔಷಧಿ ಮೂಲಕ ನೀವು ಪರಿಹಾರವನ್ನು ಕಂಡುಕೊಳ್ಬೋದು. ಒಟ್ಟಿನಲ್ಲಿ ಯಾವುದೇ ಕಾಯಿಲೆ ಇರಲಿ, ಗುಣವಾಗದ ಎಂಥದೇ ಕಠಿಣ ಕಾಯಿಲೆ ಇರಲಿ, B P, sugar, arthritis, cholesterol, kidney problem, liver problem, ಅದಕ್ಕೆಲ್ಲ ಆಯುರ್ವೇದದಲ್ಲಿ ಪರಿಹಾರ ಇದೆ. ಇದು ನಾನು ಹೊಸದಾಗಿ ಕಂಡುಹಿಡಿದಿಲ್ಲ, ಇದು ಸಾವಿರಾರು ವರ್ಷಗಳ ಹಿಂದಿನ ವಿದ್ಯೆ ಇದು. ಅದಕ್ಕೊಂದು ಹೊಸ ಒಂದು ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ನಮ್ಮ ಸಂಸ್ಥೆಯಿಂದ ನಾವೆಲ್ಲ ಮಾಡ್ತಾ ಇದ್ದೇವೆ. ಅದಕ್ಕೆ ಮತ್ತೆ ಆಯುರ್ವೇದ ಉಳಿಬೇಕು, ಬೆಳಿಬೇಕು ಅನ್ನೋ ಉದ್ದೇಶದಿಂದ ಮಕ್ಕಳಿಗೆ ಉಚಿತವಾಗಿ ಇದರ ಟ್ರೈನಿಂಗನ್ನು ಕೊಡ್ತೇವೆ. ನೀವು ಪಿ ಯು ಸಿ ಓದಿರ್ತಕ್ಕಂಥ ಮಕ್ಕಳು ಮುಂದೆ ಏನಾದರೂ ಓದಲಿಕ್ಕೆ ದುಡ್ಡಿನ ಸಮಸ್ಯೆ ಇದ್ದರೆ ನಮ್ಮ ಹತ್ರ ಬನ್ನಿ, ನಾವು ನಿಮಗೆ ಉಚಿತವಾಗಿ ಡಿಗ್ರಿಯನ್ನು ಓದಿಸ್ತೇವೆ ಅಂತಕ್ಕಂಥ ಭರವಸೆಯನ್ನು ಕೊಡ್ತಾ ಈ ದಿನದ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆದ್ಮೇಲೆ ಈ ವಿಚಾರ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಇದನ್ನು ನಿಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.